ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಬಿಜೆಪಿಯ ಒಳಜಗಳವನ್ನು ಪ್ರತಿದಿನ ನಾವೆಲ್ಲರೂ ನೋಡ್ತಾನೇ ಇದ್ದೀವಿ. ಇದಕ್ಕಿಂತ ಹೆಚ್ಚಾಗಿ ಅಧಿಕಾರದಲ್ಲಿರೋ ಕಾಂಗ್ರೆಸ್ನಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಪರಿಸ್ಥಿತಿ ಇದೆ. ಒಂದು ದೊಡ್ಡ ಯುದ್ಧ ಪ್ರಾರಂಭವಾಗುತ್ತೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರ ಒಳಜಗಳದ ಬೆಂಕಿ ಉರಿತಾನೇ ಇದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ, ಮುಖ್ಯಮಂತ್ರಿ ಅಧಿಕಾರ ಹಂಚಿಕೆ ವಿಚಾರ congress ಯುದ್ಧ ಭೂಮಿಯಾಗೋಕೆ ಕಾರಣ ಆಗ್ತಾ ಇದೆ. ನಾಯಕತ್ವ ಪಟ್ಟಕ್ಕೆ ಯುದ್ಧ ಶುರುವಾಗಿರೋ ಈ ಸಮಯದಲ್ಲಿ ಸಿಎಂ siddaramaiah ಅವರ ಹೇಳಿಕೆ ರಾಜಕೀಯದಲ್ಲಿ ಸಂಚಲನವನ್ನು ಉಂಟು ಮಾಡಿದೆ. dk shivakumar ಅವರಿಗೆ ಶಾಕ್ ನೀಡಿದೆ. ರಾಜ್ಯದ ದೀರ್ಘಾವಧಿಯ ಮುಖ್ಯಮಂತ್ರಿ ಅನ್ನೋ ದಾಖಲೆಯನ್ನು ಬರೆಯೋಕೆ siddaramaiah ಹೊರಟಿದ್ದಾರೆ. ಇಂಥದ್ದೇ ಸಮಯದಲ್ಲಿ ಡಿಕೆಶಿ ನಿಗೂಢ ಮೌನ ವಹಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸಂದರ್ಶನಗಳನ್ನು ನೀಡಿದ್ರು. ಆದರೆ ಎಲ್ಲಿಯೂ ಅವರ ಪ್ಲಾನ್ಗಳ ಬಗ್ಗೆ ಬಾಯ್ಬಿಟ್ಟು ಹೇಳಿಲ್ಲ. ಯಾರಿಗೂ ಅರ್ಥ ಆಗದ ರೀತಿ ಮಾತಾಡಿ ಪ್ರಶ್ನೆಗಳಿಂದ ಜಾರಿಕೊಂಡಿದ್ದಾರೆ. ನಾಯಕತ್ವದ ಚರ್ಚೆ ಆಗ್ತಾ ಇರೋ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಪಟ್ಟದ ಆಸೆ ಚಿಗುರೊಡೆದಿದೆ. ಶೋಷಿತರ ಸಮಾವೇಶ ಕಾಂಗ್ರೆಸ್ನಲ್ಲಿ ಈಗ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. ಇದೆಲ್ಲದರ ನಡುವೆ ರಾಜ್ಯ ಕಾಂಗ್ರೆಸ್ಗೆ ದೊಡ್ಡ ಶಾಕ್ ಎದುರಾಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ, ರಾಜ್ಯ ರಾಜಕಾರಣದ ಮಹಾನಾಯಕ ಬಿಜೆಪಿಗೆ ಹತ್ತಿರ ಆಗ್ತಾ ಇದ್ದಾರೆ ಅನ್ನೋ ಸುದ್ದಿಗಳು ಬರ್ತಾ ಇವೆ. ಇದೇ ರಾಜ್ಯ ರಾಜಕೀಯದ ಬದಲಾವಣೆಯ ಸುದ್ದಿ. ಹಾಗಾದ್ರೆ siddaramaiah ಪ್ಲಾನ್ ಏನು? ಡಿ ಕೆ ಶಿಗೆ ಬೆಂಕಿ ಇಟ್ರ ಪರಮೇಶ್ವರ್ ಮತ್ತೆ ಜಾರಕಿಹೊಳಿ, ಸಚಿವ ರಾಜಣ್ಣ ರೊಚ್ಚಿಗೆದ್ದಿರೋದ್ಯಾಕೆ? ಬಿಜೆಪಿಗೆ ಹತ್ತಿರ ಆಗ್ತಿರೋ ಆ ನಾಯಕ ಯಾರು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಜ್ಯ bjp ಮತ್ತು ಕಾಂಗ್ರೆಸ್ನಲ್ಲಿ ಯಾವುದೂ ಸರಿ ಇಲ್ಲ ಅನ್ನೋದು ಗೊತ್ತೇ ಇದೆ. ರಾಜ್ಯ ಬಿಜೆಪಿಗೆ ಔಷಧಿ ಹುಡುಕೋಕೆ ಹೈಕಮಾಂಡ್ಗೂ ಸಾಧ್ಯ ಆಗ್ತಾ ಇಲ್ಲ. ಇನ್ನೊಂದು ಕಡೆ ರಾಜ್ಯ ಕಾಂಗ್ರೆಸ್ನ ಪರಿಸ್ಥಿತಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ತಲೆ ಕೆಡಿಸಿದೆ. ರಾಜ್ಯ ನಾಯಕರ ಯುದ್ಧಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಪದೇ ಪದೇ ನಾಯಕರು ಹೇಳಿಕೆಯನ್ನು ಕೊಟ್ಟು ಎದುರಾಳಿ ನಾಯಕರನ್ನ ಕೆಣಕ್ತಾ ಇದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ಗೆ ಎಲ್ಲ ತಿಳಿದಿದ್ರು ಮೌನಕ್ಕೆ ಶರಣಾಗಿದ್ದಾರೆ. ಆದರೆ ಅದ್ಯಾಕೋ ಸಿದ್ದು ಬೆಂಬಲಿಗರು ಮಾತ್ರ ದಿನಕ್ಕೊಬ್ಬರು ಪ್ರಚೋದನಕಾರಿ ಹೇಳಿಕೆಯನ್ನು ಕೊಡ್ತಾನೇ ಇದ್ದಾರೆ. ಇದ್ಯಾಕೋ ದೀಪ ಆರೋ ಮೊದಲು ಜೋರಾಗಿ ಉರಿಯೋ ರೀತಿ ಕಾಣಿಸ್ತಾ ಇದೆ. ಬರೀ ಮುಖ್ಯಮಂತ್ರಿ ಪಟ್ಟದ ವಿಷಯ ಮಾತ್ರ ಅಲ್ಲ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವನ್ನು ಹಿಡ್ಕೊಂಡು dk shivakumar ತಲೆ ಕೆಡುವಂತೆ ಮಾಡ್ತಾ ಇದ್ದಾರೆ. ಡಿಕೆಗೆ ಇದು ಒಂದರ ಹಿಂದೆ ಒಂದು ಶಾಕ್ ಆಗಿದೆ. ಖರ್ಗೆ ಹೇಳಿದ್ದ ಆ ಒಂದು ಹೇಳಿಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಬೆಂಕಿಯನ್ನು ಹೊತ್ತಿಸಿದೆ. ಕೆಲ ರಾಜ್ಯಗಳಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತೀವಿ ಅಂತ ಎ ಐ ಸಿ ಸಿ ಅಧ್ಯಕ್ಷ mallikarjun kharge ಹೇಳಿದ್ರು. ಆದರೆ karnataka ದ ಬಗ್ಗೆ ಸರಿಯಾಗಿ ಏನನ್ನೂ ಹೇಳಲಿಲ್ಲ. ಯಾಕಂದ್ರೆ mallikarjun kharge ಒಂಥರ ಎಡವಟ್ಟು ಇದ್ದ ಹಾಗೆ. ಇದು ರಾಜ್ಯದಲ್ಲೂ ಸಚಿವರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಆಸೆ ಬರೋ ರೀತಿ ಮಾಡಿಬಿಟ್ಟಿದೆ. ಇದು ಈಗ ಒಳಜಗಳಕ್ಕೆ ಕಾರಣ ಆಗ್ತಾ ಇದೆ. ಆದರೆ ಕಾಂಗ್ರೆಸ್ನ ಹೈಕಮಾಂಡ್ ಏನನ್ನ ಮಾಡೋ ಪರಿಸ್ಥಿತಿಯಲ್ಲೂ ಇಲ್ಲ.
ಗೆಳೆಯರೆ, ದೆಹಲಿಯಲ್ಲಿ congress ಸೊನ್ನೆ ಸಾಧನೆ ಮಾಡಿದ ಮೇಲೆ ಅಲ್ಲಿಂದ ಇನ್ನೂ ಹೊರಗೆ ಬರೋಕೆ ಆಗ್ತಾ ಇಲ್ಲ. ರಾಷ್ಟ್ರಮಟ್ಟದಲ್ಲಿ ಮಾನ ಮರ್ಯಾದೆ ಕಳೆದುಕೊಂಡ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಗೆ ದಕ್ಷಿಣದಲ್ಲಿ ಇರೋದು karntaka ಮತ್ತು ತೆಲಂಗಾಣ. ಈ ಎರಡರಲ್ಲೂ ಹೈಕಮಾಂಡ್ ಎಚ್ಚರಿಕೆ ಹೆಜ್ಜೆಗಳನ್ನು ಇಡಬೇಕು. ಏನಾದರೂ ಎಡವಟ್ಟು ಮಾಡಿಕೊಂಡ್ರೆ ಪಕ್ಷ ಅಸ್ತಿತ್ವವನ್ನೇ ಕಳೆದುಕೊಳ್ಬೇಕಾಗತ್ತೆ. ಯಾಕಂದರೆ ಈಗಾಗಲೇ ರಾಷ್ಟ್ರಮಟ್ಟದಲ್ಲಿ congress ದುರ್ಬಲ ಆಗಿದೆ. ಹೀಗಾಗಿ karnataka congress ಹೈಕಮಾಂಡ್ಗೆ ತಲೆನೋವಾಗಿದೆ. ಕರ್ನಾಟಕದ ಈ ಬೆಳವಣಿಗೆಗಳಿಗೆ ಮಹತ್ವ ಕೊಡದೇ ಇದ್ದರೆ ಪಕ್ಷಕ್ಕೆ ಹೊಡೆತ ಬೀಳೋದು ಗ್ಯಾರಂಟಿ. ಸುಮ್ಮನೆ ಇದ್ದರೆ congress ನಾಯಕರು ಹೊಡೆದಾಡಿಕೊಳ್ಳೋದು ಗ್ಯಾರಂಟಿ. ಮತ್ತೊಂದು ವಿಷಯ ಅಂದರೆ ರಾಜ್ಯ ನಾಯಕರು ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರಿಗೆ ಒಲವು ಇದೆ. ಹೀಗಾಗಿಯೇ ಹೈಕಮಾಂಡ್ಗೂ ತಲೆನೋವಾಗಿದೆ. ದೆಹಲಿಯಿಂದ ಯಾವುದೇ ಟೀಮ್ ಬಂದರೂ ಸರಿಯಾದ ಭರವಸೆ ಕೊಡೋಕೆ ಆಗ್ತಿಲ್ಲ. ಈ ಮಧ್ಯೆ ಕುತೂಹಲ ಅಂದರೆ dk shivakumar ಅವರ ನಡೆ. ಪಕ್ಷದಲ್ಲಿ ತಮ್ಮ ಮೇಲಿನ ದಾಳಿಗೆ ಸೂತ್ರವನ್ನು ರೂಪಿಸ್ತಾನೇ ಇದ್ದಾರೆ. ಅದೇನೆಂದರೆ ಸಚಿವ ಸಂಪುಟ ಪುನರಚನೆ ವಿಚಾರವನ್ನು ಮುನ್ನೆಲೆಗೆ ತರ್ತಾ ಇರ್ತಾರೆ. siddaramaiah ಬೆಂಬಲಿಗರನ್ನ ಬಗ್ಗಿಸೋಕೆ ಅಸ್ತ್ರವಾಗಿ ಪ್ರಯೋಗಿಸ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದಷ್ಟು ರಾಜ್ಯ congress ಸಚಿವರು ಬಹಿರಂಗ ಹೇಳಿಕೆ ನೀಡಿ ಪಕ್ಷಕ್ಕೆ ಮುಜುಗರ ತರ್ತಾ ಇದ್ದಾರೆ. ಜೊತೆಗೆ ನೇರವಾಗಿ dk shivakumar ಬುಡಕ್ಕೆ ಕೈ ಹಾಕ್ತಾರೆ. ಅಂತಹ ನಾಯಕರಿಗೆ ಈಗ dk shivakumar ಟಕ್ಕರ್ ಕೊಡೋಕೆ ಮುಂದಾಗಿದ್ದಾರೆ. ಇತ್ತೀಚೆಗೆ ಹೈಕಮಾಂಡ್ ಭೇಟಿ ಮಾಡಿದ್ರು. ಆಗ ರಾಜ್ಯ ಸಚಿವ ಸಂಪುಟ ರಚನೆಗೆ ಹೈ ನಾಯಕರನ್ನ ಒತ್ತಾಯಿಸಿದ್ದಾರೆ. ಜೊತೆಗೆ ಅದಕ್ಕೆ ಸೂಕ್ತ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಸಚಿವ ಪದವಿಗಾಗಿ ಕಾಯ್ತಾ ಇರೋ ಶಾಸಕರ ಸಂಖ್ಯೆ ಜಾಸ್ತಿ ಆಗಿದೆ, ಅದು ಪಕ್ಷಕ್ಕೆ ತಲೆನೋವಾಗುತ್ತೆ ಅನ್ನೋ ಸಂದೇಶವನ್ನ ಹೈಕಮಾಂಡ್ ನಾಯಕರಿಗೆ ಕೊಟ್ಟು ಬಂದಿದ್ದಾರೆ. ಒಂದು ವೇಳೆ ಸಚಿವ ಸಂಪುಟ ಪುನರಚನೆ ಆದರೆ ಬಹಿರಂಗ ಹೇಳಿಕೆ ಕೊಡ್ತಾ ಇರೋ ಸಿದ್ದು ಬೆಂಬಲಿಗರ ಸಚಿವರ ತಲೆದಂಡ ಆಗಬಹುದು. ಇನ್ನು ಸಿದ್ದು ಸಚಿವ ಸಂಪುಟದಲ್ಲಿ ಜಾಸ್ತಿ ರೊಚ್ಚಿಗೇಳ್ತಾ ಇದ್ದಾರೆ. ಅವರು ಯಾರು ಅಂತ ಕೇಳ್ತೀರಾ? ಅವರೇ ಸಹಕಾರ ಸಚಿವ K N Rajanna. K P C C ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಪದೇ ಪದೇ ರೊಚ್ಚಿಗೇಳ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾನೇ ಕೆಪಿಸಿಸಿ ಅಧ್ಯಕ್ಷ ಆಗ್ತೀನಿ ಅಂತಾರೆ. ಇವರು ಕೊಡ್ತಾ ಇರೋ ಬಹಿರಂಗ ಹೇಳಿಕೆಗಳ ಬಗ್ಗೆ ಪಕ್ಷದ ವರಿಷ್ಠರಲ್ಲೂ ಈಗ ಅಸಮಾಧಾನ ಇದೆ. ಇವರು ಸಾಲದು ಅಂತ ಪರಮೇಶ್ವರ್ ಕೂಡ siddaramaiah ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇದರ ಹಿಂದೆ ಒಂದು ಯೋಜನೆ ಇದೆ. ಪರಮೇಶ್ವರ್ ದುಡುಕಿ ಮಾತಾಡಿಲ್ಲ, ಅವರು ಸಮಯಕ್ಕಾಗಿ ಕಾಯ್ತಾ ಇದ್ದಾರೆ. ಇವರು ಕಣ್ಣು ಹಾಕಿ ಕಾಯ್ತಾ ಇರೋದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮತ್ತು ಇಲ್ಲ ಅಂತ ಅಂದ್ರೆ ಡಿ ಸಿ ಎಂ ಸ್ಥಾನ ಆದರೂ ಸಿಗಬಹುದು ಅಂತ. sathish jarakiholi ಕೂಡ ಈಗ ಅದೇ ಪಟ್ಟಗಳ ಮೇಲೆ ಕಣ್ಣನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಹೀಗಾಗಿ siddaramaiah ಅವರಿಗೆ ಬಹಿರಂಗವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ಈಗ ಖರ್ಗೆ ಸಮ್ಮತಿಯ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಬೃಹತ್ ಸಮಾವೇಶ ನಡೆಸ್ತಿರೋದು ಕೂಡ ಅದೇ ಪ್ಲಾನ್ನ ಒಂದು ಭಾಗ. ಈ ಸಮಾವೇಶಕ್ಕೆ ಈಗ ಶೋಷಿತರ ಸಮಾವೇಶ ಅನ್ನೋ ನಾಮಕರಣ ಬೇರೆ ಮಾಡಿಕೊಂಡಿದ್ದಾರೆ. ಈ ರೀತಿಯ ಜಾತಿ ಸಮಾವೇಶ ಜಾಸ್ತಿ ಆದರೆ ಪಕ್ಷಕ್ಕೆ ಅಪಾಯ ಅನ್ನೋದು ತಪ್ಪಿದ್ದಲ್ಲ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಪ್ರಬಲ ಸಮುದಾಯಗಳು ಕೂಡ congress ಬೆಂಬಲಕ್ಕೆ ನಿಂತಿದ್ವು. ಈ ಸಮುದಾಯದ ನಾಯಕರು ಕೂಡ ಜಾತಿ ಹೆಸರಲ್ಲಿ ಸಮಾವೇಶಗಳನ್ನು ನಡೆಸೋಕೆ ಬೇಡಿಕೆ ಇಟ್ಟರೆ, ಹೀಗಾಗಿ ಈ ಕಾರ್ಯಕ್ರಮವನ್ನು ಶೋಷಿತರ ಸಮಾವೇಶ ಅನ್ನೋ ಹೆಸರಲ್ಲಿ ನಡೆಸ್ತಾ ಇದ್ದಾರೆ. ಆದರೆ ಈ ಸಮಾವೇಶಗಳೆಲ್ಲ ಅಧ್ಯಕ್ಷರ ಉಸ್ತುವಾರಿಯಲ್ಲಿ ನಡಿಬೇಕು. ಆದರೆ ಆ ಮನಸ್ಸು ಪರಮೇಶ್ವರ್ ಮತ್ತು ಜಾರಕಿಹೊಳಿಗೆ ಇಲ್ವೇ ಇಲ್ಲ. ಇವರೆಲ್ಲ ಸೇರಿ dk shivakumar ಗೆ ಟಕ್ಕರ್ ಕೊಡೋಕೆ ಹೊರಟಿದ್ದಾರೆ.
ಪ್ರತ್ಯೇಕವಾಗಿ ಖರ್ಗೆಯನ್ನ ಭೇಟಿಯಾಗಿ ಕಾರ್ಯಕ್ರಮದ ಆಯೋಜನೆ ಮಾಡ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷರನ್ನೇ ಹೊರಗೆ ಇಟ್ಟು ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ. ಅಂದರೆ dk shivakumar ಅವರನ್ನ ಕರಿತೀವಿ ಅಂತ ಹೇಳಿದ್ರು, ಆದರೂ ಕೂಡ ಲೆಕ್ಕಕ್ಕೆ ತಗೊಂಡಿಲ್ಲ. ಇದರಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಈ ಎಲ್ಲ ಚಟುವಟಿಕೆಗಳು siddaramaiah ಪರವಾಗಿ ಇವೆ ಅನ್ನೋದು. ಈ ಚಟುವಟಿಕೆಗಳು ಈಗ ಪ್ರಶ್ನೆಗಳನ್ನು ಹುಟ್ಟು ಹಾಕಿವೆ. ಇದರ ಮೂಲಕ siddaramaiah ಅವರೇ ಪೂರ್ಣ ಅವಧಿಯ ಸಿಎಂ ಅನ್ನೋದನ್ನು ತೋರಿಸೋಕೆ ಹೊರಟಿದ್ದಾರಾ, ಅದೇ ಇದರ ಮೂಲ ಉದ್ದೇಶನ ಅನ್ನೋ ಬಹಳಷ್ಟು ಅನುಮಾನಗಳು ಹುಟ್ಟಿಕೊಂಡಿವೆ. ಕೆಪಿಸಿಸಿ ಪಟ್ಟವನ್ನು ಪರಿಶಿಷ್ಟರಿಗೆ ಕೊಡಬೇಕು ಅನ್ನೋ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಒಟ್ಟಾರೆ ನೋಡಿದರೆ siddaramaiah ಅವರಿಗೆ ಎಲ್ಲವೂ ಪಾಸಿಟಿವ್ ಆಗೋ ಸಮಾವೇಶ ಇದು. ಇನ್ನು ಈ ಸಮಾವೇಶಕ್ಕೆ ಸಿಎಂ ಬೆಂಬಲ ಇದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಇವರೆಲ್ಲರ ಪ್ರಮುಖ ಉದ್ದೇಶ dk shivakumar ಅವರ ಶಕ್ತಿಯನ್ನು ಕಡಿಮೆ ಮಾಡೋದು. ಅದೇನೇ ಇದ್ರೂ ಪಕ್ಷಕ್ಕೆ ಸಂಜೀವಿನಿ ರೀತಿ ಇರೋ ಪ್ರಮುಖವಾದ ಸಂಪನ್ಮೂಲ ವ್ಯಕ್ತಿ dk shivakumar ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದು ಸುಲಭದ ಮಾತಲ್ಲ. ಇಂತಹ ಯೋಚನೆಯನ್ನ ಹೈಕಮಾಂಡ್ ಕೂಡ ಮಾಡಿರಲ್ಲ. ಹಾಗೇನಾದ್ರೂ ಮಾಡಿದ್ರೆ ಒಕ್ಕಲಿಗರ ವಿರೋಧವನ್ನ ಕಟ್ಟಿಕೊಳ್ಳೋ ಆತಂಕ ಪಕ್ಷಕ್ಕೆಂತೂ ಇದ್ದೇ ಇದೆ. ಇದೆಲ್ಲದರ ಮಧ್ಯೆ ರಾಜ್ಯ ಕಾಂಗ್ರೆಸ್ಗೆ ದೊಡ್ಡ ಶಾಕ್ ಎದುರಾಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಪ್ರಮುಖ ನಾಯಕರೊಬ್ಬರು ಬಿಜೆಪಿಗೆ ಹತ್ತಿರ ಆಗ್ತಾ ಇದ್ದಾರೆ ಅನ್ನೋ ಆತಂಕ ಈಗ ಕಾಂಗ್ರೆಸ್ನಲ್ಲಿ ಮನೆ ಮಾಡಿದೆ. ಸಾರ್ವಜನಿಕವಾಗಿ ಆ ಪ್ರಮುಖ ನಾಯಕನ ಅಭಿಮಾನಿಗಳಲ್ಲಿ ದೊಡ್ಡ ಚರ್ಚೆ ನಡೀತಾ ಇದೆ. ಆ ನಾಯಕ ಬೇರೆ ಯಾರೂ ಅಲ್ಲ, ಕಾಂಗ್ರೆಸ್ನ ಕೆಪಿಸಿಸಿ ಅಧ್ಯಕ್ಷ dk shivakumar. congress ಅಧಿಕಾರಕ್ಕೆ ಬಂದಾಗ ಅಧಿಕಾರ ಹಂಚಿಕೆ ಸೂತ್ರ ಆಗಿರೋದ್ರ ಬಗ್ಗೆ ಹೈಕಮಾಂಡ್ ತಲೆಕೆಡಿಸಿಕೊಂಡಿದೆ. ಯಾಕಂದ್ರೆ ಈ ಹಂಚಿಕೆ ಸೂತ್ರ ನಡೆದಿರೋದು ಕೇವಲ siddaramaiah ಮತ್ತು dk shivakumar ಹೈಕಮಾಂಡ್ ಇದ್ದಾಗ ಮಾತ್ರ. ಈಗ ಅದೇ ಹೈಕಮಾಂಡ್ಗೆ ತಲೆನೋವಾಗಿ ಕೂತ್ಕೊಂಡಿದೆ. ರಾಜ್ಯದ ಯಾವುದೇ ನಾಯಕರಿಗೆ ಈ ವಿಷಯ ತಿಳಿದಿಲ್ಲ. ಇದನ್ನೇ ಇಟ್ಕೊಂಡು ಈಗ siddaramaiah ಆಟ ಆಡ್ತಾ ಇದ್ದಾರೆ. siddaramaiah ಅವರನ್ನ ಹತ್ತಿರದಿಂದ ನೋಡಿದ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅವರು ಯಾವುದೇ ಕಾರಣಕ್ಕೂ ಅಧಿಕಾರ ಬಿಟ್ಟುಕೊಡಲ್ಲ ಅಂತ. ಅಂತಹ ಸಮಯ ಬಂದರೆ ಸರ್ಕಾರವನ್ನೇ ಬೀಳಿಸ್ತಾರೆ. ಈಗ dk shivakumar ಪಟ್ಟು ಹಿಡಿದಿದ್ದಾರೆ. ಈಗ dk shivakumar ಅವರ ನಡೆಗಳು ಕುತೂಹಲವನ್ನು ಹುಟ್ಟಿಸ್ತಾ ಇವೆ. ಕುಂಭಮೇಳದ ಬಗ್ಗೆ ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು. ಇಂತಹ ಸಂದರ್ಭದಲ್ಲಿ D C M D K Shivakumar ಕುಂಭಮೇಳಕ್ಕೆ ಹೋಗ್ತಾರೆ. ಅಲ್ಲಿ ಉತ್ತರ ಪ್ರದೇಶದ ಸರ್ಕಾರದ ವ್ಯವಸ್ಥೆಗಳನ್ನು ಹೊಗಳಿದ್ರು. ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಯಿತು. dk shivakumar ಇತ್ತೀಚೆಗೆ ಹಿಂದುತ್ವದ ಅಜೆಂಡಾಗೆ ಹತ್ರ ಆಗ್ತಾ ಇದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ಗಮನಿಸಿದ್ದಾರೆ. ಇನ್ನೊಂದು ಕಡೆ ಅವರು ಭೇಟಿ ನೀಡಿ ಬಂದ ಕೆಲವೇ ದಿನಗಳಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕುಂಭಮೇಳಕ್ಕೆ ಹೋಗಿ ಬರ್ತಾರೆ. ಇದು ಈಗ ಪಕ್ಷದ ಒಳಗೆ ಚರ್ಚೆಯನ್ನು ಹುಟ್ಟು ಹಾಕಿದೆ. ಅದಕ್ಕೆ ಕಾರಣ ಅಂದರೆ ಎರಡೂ ಪಕ್ಷಗಳು ಒಂದೇ ಸಮಸ್ಯೆಯನ್ನು ಎದುರಿಸ್ತಾ ಇವೆ. ಅದು ಅಧ್ಯಕ್ಷ ಸ್ಥಾನದ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಎದುರಿಸ್ತಾ ಇವೆ. ಹೀಗಾಗಿ ಈಗಾಗಲೇ ಬಹಳಷ್ಟು ಚರ್ಚೆಗಳನ್ನು ಹುಟ್ಟು ಹಾಕಿದೆ. dk shivakumar ಬಿಜೆಪಿಗೆ ಹೋಗ್ತಾರೆ ಅನ್ನುವ ಮೇಲುಗಳು ಈಗಾಗಲೇ ಬಹಳಷ್ಟು ಕಡೆ ಹರಿದಾಡ್ತಾ ಇವೆ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ, ಯಾವ ಪಕ್ಷದಿಂದ ಆಗ್ತಾರೆ ಅನ್ನೋದನ್ನು ಸರಿಯಾಗಿ ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.